Okay, I will destroy humans.
ವೀಕ್ಷಕರೇ, ಒಂದ್ಸಲ ಸೋಫಿಯಾ ಹೇಳಿದ್ಲು, ನಾನು ಮನುಷ್ಯ ಜಾತಿಯನ್ನ ಧ್ವಂಸ ಮಾಡ್ತೇನೆ ಅಂತ.
I.
ಹಾ, ಈ ಸೋಫಿಯಾ ಅಂದ್ಕೂಡ್ಲೆ ಪಕ್ಕದ ಬೀದಿಯಲ್ಲಿರುವ ಯಾವುದೋ ಸೋಫಿಯಾ ಇರ್ಬೇಕು ಅಂತ ಅನ್ಕೋಬೇಡಿ. ಈಕೆ ಒಬ್ಬಳು ರೋಬೋಟ್. ಫ್ಯಾಕ್ಟರಿಗಳಲ್ಲಿ ಬಳಸುವ ಸಾಮಾನ್ಯ ರೋಬೋಟ್ ಅಲ್ಲ, A I artificial intelligence ಅಥವಾ ಕೃತಕ ಬುದ್ಧಿಮತ್ತೆಯನ್ನು ಹೊಂದಿರುವ ರೋಬೋಟ್. ಈಕೆ ನಮ್ಮ ನಿಮ್ಮಂತೆ ವಿಚಾರ ಮಾಡಬಲ್ಲಳು, ಪ್ರಶ್ನೆಗೆ ಉತ್ತರಿಸಬಲ್ಲಳು, ಹಾಗೆ ಮುಖದ ಭಾವನೆಯನ್ನು ಸಹ ವ್ಯಕ್ತಪಡಿಸಬಲ್ಲಳು. ಅಷ್ಟೇ ಅಲ್ಲ, ಈಕೆ ಸೌದಿ ಅರೇಬಿಯಾ ದೇಶದ ಅಧಿಕೃತ ಪ್ರಜೆ ಕೂಡ ಹೌದು. ಏನೇ ಇರ್ಲಿ, ಆದ್ರೆ ಈಕೆ ಮನುಷ್ಯರನ್ನ ಧ್ವಂಸ ಮಾಡುವ ಮಾತನ್ನ ಯಾಕೆ ಹೇಳಿದ್ಲು? ನಾವು ನೋಡ್ತೇವೆ, ಯಾವುದೋ ಒಂದು ಸ್ವಲ್ಪ ಮಾನವರಂತೆ ಕೈಕಾಲುಗಳನ್ನ ಹೊಂದಿರುವ ಒಂದು ಮಷಿನ್ ಅಥವಾ ರೋಬೋ ಬಂದು ಸಡನ್ ಆಗಿ ನಗರವನ್ನ ನಾಶ ಮಾಡೋಕೆ ಪ್ರಾರಂಭ ಮಾಡುತ್ತೆ. ನಂತರ ಸಾಕಷ್ಟು ಸಾವು ನೋವು ಹಾನಿ ಆದ ನಂತರ ಒಬ್ಬ ಸೂಪರ್ ಹೀರೋ ಅಥವಾ ಇನ್ನೊಂದು ಫ್ರೆಂಡ್ಲಿ ರೋಬೋ ಅಥವಾ ಮನುಷ್ಯರ ಪರವಾಗಿರುವ ರೋಬೋ ಬಂದು ಆ ನಗರವನ್ನ ಹಾಗೂ ಜನರನ್ನ ಕಾಪಾಡುತ್ತೆ. ಈ ರೀತಿಯ ದೃಶ್ಯಗಳನ್ನ ನಾವು ಸಾಕಷ್ಟು ಹಾಲಿವುಡ್ ಮೂವಿಗಳಲ್ಲಿ ನೋಡಿದ್ದೇವೆ. ವೀಕ್ಷಕರೇ, ನಮ್ಗೆಲ್ಲ ಗೊತ್ತಿದೆ A I artificial intelligence ಅಥವಾ ಕೃತಕ ಬುದ್ಧಿಮತ್ತೆಯೇ ಮುಂದಿನ ಭವಿಷ್ಯ ಅಂತ. ಹಾಗಾದ್ರೆ ಹಾಲಿವುಡ್ ಮೂವಿಗಳಲ್ಲಿ ತೋರಿಸಿದಂತೆ ಅಥವಾ A I robo Sophia ಹೇಳಿದಂತೆ ನಿಜವಾಗ್ಲೂ ಎ ಐಗಳಿಂದ ಮಾನವರ ಸರ್ವನಾಶ ಆಗತ್ತಾ? ಹಾಗಾದ್ರೆ ಕೃತಕ ಬುದ್ಧಿಮತ್ತೆಯ ಅನ್ವೇಷಣೆಯಲ್ಲಿ ಮುಂಚೂಣಿಯಲ್ಲಿರುವ ತನ್ನದೇ ಸ್ವಂತ ಓಪನ್ ಎ I ಎನ್ನುವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರಿಸರ್ಚ್ ಲ್ಯಾಬೊರೇಟರಿಯನ್ನ ಹೊಂದಿರುವ ಎಲಾನ್ ಮಸ್ಕ್ ಈ ಕೃತಕ ಬುದ್ಧಿಮತ್ತೆಯನ್ನ ಸರಿಯಾಗಿ ನಿಭಾಯಿಸುವುದನ್ನ ಕಲಿಯದಿದ್ರೆ ಇದೇ ಕೃತಕ ಬುದ್ಧಿಮತ್ತೆ ಮಾನವನ ನಾಗರಿಕತೆಯ ಅಸ್ತಿತ್ವಕ್ಕೆ ಮೂಲಭೂತ ಅಪಾಯವನ್ನ ತಂದೊಡ್ಡುತ್ತೆ ಅಂತ ಹೇಳಿದ್ದು ಯಾಕೆ? ಹಾಗಾದ್ರೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೇನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಬರೀ ರೋಬೋಟ್ ಅಷ್ಟೇನಾ? ಇದನ್ನ ಯಾವೆಲ್ಲ ಕಾರ್ಯಕ್ಕೆ ಬಳಸಲಾಗುತ್ತೆ? ಸಾಮಾನ್ಯ ರೋಬೋಗಳಿಗೂ ಈ ಕೃತಕ ಬುದ್ಧಿಮತ್ತೆಯ ರೋಬೋಗಳಿಗಿರುವ ವ್ಯತ್ಯಾಸ ಏನು? ಹಾಗೆ ಯಾಕೆ ಈ ಎ I ಅಥವಾ ಕೃತಕ ಬುದ್ಧಿಮತ್ತೆ ಮಾನವನ ಅವನತಿಗೆ ಕಾರಣವಾಗಬಹುದು ಅಂತ ಹೇಳಲಾಗ್ತಾ ಇದೆ? ಸ್ನೇಹಿತರೆ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಒಂದು ಪಕ್ಕಾ ವ್ಯಾಖ್ಯಾನವನ್ನ ಮಾಡಬೇಕು ಅಂದ್ರೆ ಒಂದು ಯಂತ್ರವನ್ನ ಮಾಹಿತಿಯನ್ನ ಗ್ರಹಿಸಿ, ಸಂಶ್ಲೇಷಿಸಿ ಮತ್ತು ಸರಿಯಾಗಿ ಊಹಿಸಿ ತನ್ನ ಎದುರಿರುವ ಪ್ರಾಣಿ ಅಥವಾ ಮನುಷ್ಯನ ಜೊತೆ ಸರಿಯಾಗಿ ವರ್ತಿಸುವಂತೆ ಮಾಡುವುದು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ವೀಕ್ಷಕರೇ, ನಿಮ್ಗೆ ಗೊತ್ತಾ, ಈಗಾಗಲೇ ಪ್ರತಿದಿನ ನಾವು ಒಂದಲ್ಲ ಒಂದು ಕಾರ್ಯಕ್ಕೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಮೇಲೆ ಅವಲಂಬಿತರಾಗಿದ್ದೀವಿ. ಅದು ಹೇಗೆ ಅಂದ್ರೆ, ಗೂಗಲ್ ಸರ್ಚ್ ನಲ್ಲಿ ನಾವೇನಾದ್ರೂ ಹುಡುಕೋಕೆ ಹೊರಟ್ರೆ ಟೈಪ್ ಮಾಡಲು ಪ್ರಾರಂಭಿಸುತ್ತಿದ್ದ ಹಾಗೆ ಒಂದಿಷ್ಟು ನಾವು ಹುಡುಕೋಕೆ ಪ್ರಯತ್ನಿಸುತ್ತಿದ್ದ ವಿಷಯಗಳಿಗೆ ಸಂಬಂಧಿಸಿದ ರೀತಿಯ ಸಲಹೆಗಳನ್ನ ನೋಡೋಕೆ ಪ್ರಾರಂಭ ಮಾಡ್ತೇವೆ. ಇದೆಲ್ಲ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕನೇ ಆಗೋದು. ಹಾಗೆ ಈ ಗೂಗಲ್ ಅಸಿಸ್ಟೆಂಟ್ಸ್, ಸಿರಿ, ಕ್ರೋಟಾನ ಜೊತೆ ನೀವು ಒಂದ್ಸಲ ಆದ್ರೂ ಮಾತನಾಡಿಯೇ ಇರ್ತೀರಿ. ಅಥವಾ ನಿಮ್ಮ ಆಫೀಸ್ ನಲ್ಲಿ ಫೇಸ್ ರೆಕಗ್ನೈಸೇಷನ್ ಚೆಕಿಂಗ್ ಚೆಕ್ಔಟ್ ಸಿಸ್ಟಮ್ ಅನ್ನ ಹಾಕಿರ್ತಾರೆ. ಹಾಗೆ ಇತ್ತೀಚೆಗೆ ಮಾರುಕಟ್ಟೆಗೆ ಒಂದಿಷ್ಟು ಸ್ವಯಂ ಚಾಲಿತ ಕಾರುಗಳು ಬರ್ತಾ ಇದೆ. ಇನ್ನು ಅಮೆಜಾನ್ ಅಲೆಕ್ಸಾ ಹಾಗೆ ನಿಮ್ಮ ಮೊಬೈಲ್ ಫೋನ್ ಇದೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕನೇ ವರ್ಕ್ ಆಗುತ್ತೆ. ಆದ್ರೆ ಇದೆಲ್ಲ ಆರ್ಟಿಫಿಷಿಯಲ್ ನ್ಯಾರೋ ಇಂಟೆಲಿಜೆನ್ಸ್ ಅಲ್ಲಿ ಬರುತ್ತೆ. ಅಂದ್ರೆ ಇದನ್ನ ಒಂದು ನಿರ್ದಿಷ್ಟ ಕಾರ್ಯಗಳನ್ನ ಮಾಡುವುದಕ್ಕಾಗಿ ಮಾತ್ರ ಅಭಿವೃದ್ಧಿಪಡಿಸಲಾಗಿರುತ್ತೆ. ಇದಕ್ಕೆ ಅದನ್ನ ಅಭಿವೃದ್ಧಿಪಡಿಸಿದ ನಿರ್ದಿಷ್ಟ ಕಾರ್ಯದಿಂದ ಆಚೆಗೆ ಯೋಚಿಸುವ ಶಕ್ತಿಯಾಗಲಿ ತಿಳಿದುಕೊಳ್ಳುವ ಶಕ್ತಿಯಾಗಲಿ ಇರೋದಿಲ್ಲ. ನಿಮ್ಮ ವಾಯ್ಸ್ ಅನ್ನ ರೆಕಗ್ನೈಸ್ ಮಾಡಿ ನೀವು ನೀಡಿದ ವಾಯ್ಸ್ ಕಮಾಂಡ್ ಅನ್ನ ಸ್ವೀಕರಿಸಿ ಅದಕ್ಕೆ ತಕ್ಕನಾದ ಉತ್ತರವನ್ನ ಅಥವಾ ಫಲಿತಾಂಶವನ್ನ ತಂದುಕೊಡುತ್ತೆ. ಅದನ್ನ ಮೀರಿ ಅದಕ್ಕೇನು ಮಾಡೋಕೆ ಆಗಲ್ಲ. ಇನ್ನು ನೆಕ್ಸ್ಟ್ ಬರುತ್ತೆ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್. ಈ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಇನ್ನು ಅಭಿವೃದ್ಧಿ ಹಂತದಲ್ಲೇ ಇದೆ. ನಾನು ಈ ಸೋಫಿಯಾದ ಕಥೆಯನ್ನ ಹೇಳಿದೆ ಅಲ್ವಾ, ಅದನ್ನ ನೀವು ಈ ಕೆಟಗರಿಗೆ ಸೇರಿಸ್ಕೊಳ್ಬಹುದು. ಈ artificial general intelligence artificial narrow intelligence ರೀತಿಯಲ್ಲಿ ಕೇವಲ ಡಿಜಿಟಲ್ ಪರದೆಯ ಮೇಲೆ ಮಾತ್ರ ನಮ್ಗೆ ಅಸಿಸ್ಟ್ ಮಾಡಲ್ಲ, ಬದಲಾಗಿ ವಿಜುವಲಿ ನೀವು ಇದನ್ನ ನೋಡಬಹುದು. ಅಂದ್ರೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ರೋಬೋಗಳ ಸಂಯೋಜಿತ ಮಾದರಿ ಇದಾಗಿರುತ್ತೆ. ಇದು ನಮ್ಮ ಪಕ್ಕದಲ್ಲೇ ನಮ್ಮ ಗೆಳತಿ ಅಥವಾ ಗೆಳೆಯನ ರೀತಿಯಲ್ಲಿ ಅಥವಾ ಮನೆಯ ಸದಸ್ಯನ ರೀತಿಯಲ್ಲಿ ಇರುತ್ತೆ. ಹಾಗೆ ನಮ್ಮಂತೆ ವಿಚಾರ ಮಾಡುತ್ತೆ, ನಮ್ಮ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳುತ್ತೆ, ಹಾಗೆ ನಮ್ಮ ಸುತ್ತಮುತ್ತಲಿನ ವಿಷಯಗಳನ್ನ ನೋಡಿ ಕಲ್ತ್ಕೊಳ್ಳುತ್ತೆ. ಒಟ್ಟಿನಲ್ಲಿ ಮಾನವನ ರೀತಿಯಲ್ಲಿಯೇ ಕಲಿತುಕೊಳ್ಳುತ್ತೆ, ಹಾಗೆ ವಿಚಾರವನ್ನು ಸಹ ಮಾಡುತ್ತೆ. ಮನುಷ್ಯನಿಗೆ ದೈನಂದಿನ ಜೀವನದಲ್ಲಿ ಒಬ್ಬ ಬುದ್ಧಿವಂತ ಹೆಲ್ಪರ್ ಅಥವಾ ಸಹಾಯಕನಂತೆ ಕಾರ್ಯನಿರ್ವಹಿಸುವಂತಾಗಬೇಕು ಅನ್ನೋ ಉದ್ದೇಶದಿಂದ ಈ ಆರ್ಟಿಫಿಷಿಯಲ್ ಜನರಲ್ ಇಂಟೆಲಿಜೆನ್ಸ್ ಅನ್ನ ಅಭಿವೃದ್ಧಿ ಮಾಡಲಾಗ್ತಾ ಇದೆ. ಇನ್ನು ಕೊನೆಯದಾಗಿ ಬರೋದು ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್. ಸ್ನೇಹಿತರೆ, ಈ ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ ಅನ್ನ ಈಗ ಸದ್ಯಕ್ಕೆ ನಾನು ಆವಾಗ್ಲೇ ಹೇಳಿದ ಹಾಗೆ ಸೈನ್ಸ್ ಫಿಕ್ಷನ್ ಮೂವಿಗಳು ಮತ್ತು ಪುಸ್ತಕಗಳಿಗೆ ಮಾತ್ರ ಸೀಮಿತವಾಗಿದೆ. ಆದ್ರೆ ಈ ಎ I ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಅಭಿವೃದ್ಧಿ ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ ನ ಹಂತಕ್ಕೆ ತಲುಪಿದ ನಂತರ ಇದು ಮಾನವನ ಯೋಚನಾ ಶಕ್ತಿ ಮತ್ತು ಸಾಮರ್ಥ್ಯಕ್ಕಿಂತ ಬಲಿಷ್ಠವಾಗಿರುತ್ತೆ. ಹಾಗೆ ನಮಗಿಂತ ವೇಗವಾಗಿ ಮತ್ತು ಅಡ್ವಾನ್ಸ್ ಆಗಿ ವಿಷಯಗಳನ್ನ ತಿಳಿದುಕೊಳ್ಳುವ ಶಕ್ತಿಯನ್ನ ಹೊಂದಿರುತ್ತೆ ಹಾಗೂ ಮನುಷ್ಯರನ್ನ ಹಿಂದಕ್ಕೆ ಬಿಡುತ್ತೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಇದೆಲ್ಲ ಅಂತೆ ಕಂತೆಗಳು ಊಹೆಯ ರೂಪದಲ್ಲಿ ಮಾತ್ರ ಇದೆ. ಆದ್ರೆ ಜಗತ್ತಿನ ಸೂಪರ್ ಇನೋವೇಟರ್ ಅನ್ಸ್ಕೊಂಡಿರುವ ಟೆಕ್ ಮಾಸ್ಟರ್ ಎಲಾನ್ ಮಸ್ಕ್ ಈ ಆರ್ಟಿಫಿಷಿಯಲ್ ಸೂಪರ್ ಇಂಟೆಲಿಜೆನ್ಸ್ ಎರಡ್ ಸಾವಿರದ ನಲವತ್ತರ ಹೊತ್ತಿಗೆ ಈ ಜಗತ್ತನ್ನ ಟೇಕ್ ಓವರ್ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಆದ್ರೆ ಸತ್ಯ ಏನಾಗುತ್ತೆ ಅಂತ ಕಾದು ನೋಡ್ಬೇಕು. ಇನ್ನು ಸಾಮಾನ್ಯವಾಗಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲಿ, ಅದರಲ್ಲೂ ಮುಖ್ಯವಾಗಿ ವಾಹನಗಳ ತಯಾರಿಕಾ ಇಂಡಸ್ಟ್ರಿಯಲ್ಲಿ ನಮಗೆ ರೋಬೋಟ್ ಕಾಣಸಿಗುತ್ತೆ. ಈ ರೋಬೋಗಳು ಅದಕ್ಕೆ ಪ್ರೋಗ್ರಾಮ್ ಮಾಡಲಾದ ನಿರ್ದಿಷ್ಟ ಕಾರ್ಯವನ್ನು ಮಾತ್ರ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಇದಕ್ಕೆ ಅದಕ್ಕಿಂತ ಹೆಚ್ಚಿನದನ್ನು ಮಾಡುವ ಸಾಮರ್ಥ್ಯ ಅದಕ್ಕೆ ಇರೋದಿಲ್ಲ. ಹಾಗೆ ಈ ಎ I ಅನ್ನ ವೈದ್ಯಕೀಯ ಕ್ಷೇತ್ರ, ಆಟೋಮೊಬೈಲ್ ಕ್ಷೇತ್ರ, ಮಾರ್ಕೆಟಿಂಗ್, ಬಿಸ್ನೆಸ್ ಅನಾಲಿಟಿಕ್ಸ್, ಶೈಕ್ಷಣಿಕ ಕ್ಷೇತ್ರ ಹೀಗೆ ಎಲ್ಲಾ ಕಡೆ ಬಳಸ್ಕೊಳ್ಳಲಾಗ್ತಾ ಇದೆ. ಹಾಗೆ ಇನ್ನು ಮುಂದೆ ಇದರ ಬಳಕೆ ಹೆಚ್ಚಾಗುತ್ತೆ. ಮುಂದೊಂದು ದಿನ ತರಗತಿಯಲ್ಲಿ ಟೀಚರ್ಗಳ ಬದಲಾಗಿ ಈ ಎ I ರೋಬೋಗಳು ಪಾಠ ಮಾಡಿದ್ರು ಅಚ್ಚರಿ ಪಡಬೇಕಾಗಿಲ್ಲ. ಇದೆಲ್ಲ ಓಕೆ, ಆದ್ರೆ ಈ ಎ I ಅನ್ನೋದು ಮಾನವನ ಸಂಕುಲಕ್ಕೆ ಹೇಗೆ ಅಪಾಯ ಅಂತ ನಿಮ್ಗೆ ಅನ್ಸಿರ್ಬಹುದು. ಹಾಗಾದ್ರೆ ಇಲ್ಲಿದೆ ನಿಮ್ಗೆ ಅಚ್ಚರಿಯ ವಿಷಯಗಳು. ವೀಕ್ಷಕರೇ, ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಯಾವುದೇ ನಿರ್ಬಂಧಗಳಿಲ್ಲದೆ ಅಭಿವೃದ್ಧಿ ಮಾಡ್ತಾ ಹೋದ್ರೆ ಬೇರೆ ಎಲ್ಲದಕ್ಕಿಂತ ಇದರ ಸ್ಪೀಡ್ ನಮಗೆ ದೊಡ್ಡ ಗಂಡಾಂತರವನ್ನ ತಂದೊಡ್ಬಹುದು. ನಾವು ಅಂದ್ರೆ ಸಾಮಾನ್ಯ ಮನುಷ್ಯರು ಒಂದು ಸಾವಿರ ಆಪರೇಷನ್ ಪರ್ ಸೆಕೆಂಡ್ಗೆ ಇನ್ಫಾರ್ಮೇಶನ್ ಅನ್ನ ಪ್ರೊಸೆಸ್ ಮಾಡುವ ಸಾಮರ್ಥ್ಯವನ್ನ ಹೊಂದಿದ್ರೆ, ಈ ಎ ಐ ಸಂಯೋಜಿತ ರೋಬೋಗಳು ಒಂದು ಸಾವಿರ ಕೋಟಿ ಆಪರೇಷನ್ ಪರ್ ಸೆಕೆಂಡ್ಗೆ ಇನ್ಫಾರ್ಮೇಶನ್ ಅನ್ನ ಪ್ರೊಸೆಸ್ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಆರು ವರ್ಷದ ಹಿಂದೆ ಆಗ್ನೇಯ ಏಷ್ಯಾದಲ್ಲಿ ಅಂದ್ರೆ ಚೈನಾ, ಜಪಾನ್, ಕೊರಿಯಾದಲ್ಲಿ ಪ್ರಚಲಿತದಲ್ಲಿರುವ ಗೋ ಆಟವನ್ನ ಎ ಐ ಸಂಯೋಜಿತ ರೋಬೋ ಮತ್ತು ಗೋ ಆಟದ ಗ್ರ್ಯಾಂಡ್ ಮಾಸ್ಟರ್ ಅಂತ ಕರೆಸಿಕೊಳ್ಳುವ ಕೊರಿಯಾದ ಪ್ರಜೆ ಲೀ ಸೆ ಡಾಲ್ ನ ಜೊತೆಗೆ ಗೋ ಗೇಮ್ ಅನ್ನ ಆಯೋಜಿಸಲಾಗಿತ್ತು. ಆಗ ಈ ಎ ಐ ಸಂಯೋಜಿತ ರೋಬೋ ಕ್ಷಣ ಮಾತ್ರದಲ್ಲಿ Go grand master Lee Sedol ನ ವಿರುದ್ಧ ಜಯ ಸಾಧಿಸಿತ್ತು. ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ deep mind company Alpha Zero ಎನ್ನುವ ಎ ಐ ಸಂಯೋಜಿತ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಅನ್ನ ಅಭಿವೃದ್ಧಿಪಡಿಸಿತ್ತು. ಅದು ಎಷ್ಟು ಬುದ್ಧಿವಂತ ಇತ್ತು ಅಂದ್ರೆ ಗೋ, ಶಾಗಿ ರೀತಿಯ ಆಟಗಳನ್ನ ಅತಿ ವೇಗವಾಗಿ ಆಡಿ ಯಾರ ಜೊತೆ ಬೇಕಿದ್ರೂ ಜಯ ಸಾಧಿಸುವ ಸಾಮರ್ಥ್ಯವನ್ನ ಹೊಂದಿತ್ತು. ಹಾಗೆ ತನಗೆ ಗೊತ್ತಿಲ್ಲದ ಚೆಸ್ ಆಟವನ್ನ ಪಂದ್ಯಕ್ಕಿಂತ ಕೇವಲ ಒಂಬತ್ತು ತಾಸು ಕಲ್ತುಕೊಂಡು ಕ್ಷಣ ಮಾತ್ರದಲ್ಲಿ ಆಡಿ ಜಯಗಳಿಸಿತ್ತು. ಹಾಗೆ ಒಂದು ಎ ಐ ಸಂಯೋಜಿತ ರೋಬೋಟ್ ಎಷ್ಟು ಸ್ಪೀಡ್ ಇರುತ್ತೆ ಅಂದ್ರೆ, ನಾವು ಮಾನವರು ಇಡೀ ಜೀವನದಲ್ಲಿ ಒಂದು ಪಿ ಎಚ್ ಡಿ ಮಾಡ್ಬೇಕಾದ್ರೆ ನಮ್ಮ ಯೌವನದ ವರ್ಷಗಳನ್ನ ಕಳೆದುಕೊಂಡು ಬಿಡ್ತೇವೆ. ಆದ್ರೆ ಒಂದು ಎ ಐ ಸಂಯೋಜಿತ ರೋಬೋಟ್ ಕೇವಲ ಒಂದೇ ದಿನದಲ್ಲಿ ಹತ್ತು ಪಿ ಎಚ್ ಡಿ ಅನ್ನ ಮಾಡುವ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಯಾಕಂದ್ರೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಇದೇ ರೀತಿಯಲ್ಲಿ ಪ್ರೋಗ್ರಾಮ್ ಮಾಡಲಾಗಿರುತ್ತೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಟರ್ನೆಟ್ ನಿಂದ ಮತ್ತು ತನ್ನ ಸರೌಂಡಿಂಗ್ ನಲ್ಲಿ ಆಗುವ ವಿದ್ಯಮಾನಗಳಿಂದ ಕ್ಷಣ ಮಾತ್ರದಲ್ಲಿ ವಿಷಯಗಳನ್ನ ತಿಳಿದುಕೊಂಡು ಅದನ್ನ ತನ್ನೊಳಗೆ ವಿಮರ್ಶಿಸಿ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿಯನ್ನ ಹೊಂದಿರುತ್ತೆ. ಹೀಗೆ ಒಂದು ಕಡೆ ಇದರ ಸ್ಪೀಡ್ ಭಯ ಹುಟ್ಟಿಸುವಂತದ್ದಾದ್ರೆ, ಇನ್ನೊಂದು ಕಡೆ ಇದರ ವಿಚಾರಗಳು. ನಾನು ನಿಮ್ಗೆ ಆವಾಗ್ಲೇ ಹೇಳಿದ ಹಾಗೆ ಎ ಐ ಸಂಯೋಜಿತ ರೋಬೋಟ್ ಸೋಫಿಯಾ ಮಾನವರನ್ನ ಧ್ವಂಸ ಮಾಡುವ ಬಗ್ಗೆ ಮಾತನಾಡಿದ್ರೆ, ಹಾಂಗ್ಕಾಂಗ್ ಮೂಲದ ಹ್ಯಾನ್ಸನ್ ರೋಬೋಟಿಕ್ಸ್ ಎರಡ್ ಸಾವಿರದ ಹತ್ತರಲ್ಲಿ ಮಾರ್ಟಿನ್ ರಾತ್ಬ್ಲೆಟ್ಸ್ ಎಂಬುವರಿಗೆ ತನ್ನ ಹೆಂಡತಿ ಬೀನಾ ಆಶ್ಪನ್ ಮುಖಚರ್ಯದ ರೀತಿಯಲ್ಲಿಯೇ ಒಂದು ಎ ಐ ಸಂಯೋಜಿತ ಬೀನಾ ಫೋರ್ಟಿ ಏಟ್ ಎಂಬುವ ಹೆಸರಿನ ರೋಬೋಟ್ ಅನ್ನು ಅಭಿವೃದ್ಧಿಪಡಿಸಿಕೊಟ್ಟಿತ್ತು. ಈ ಎ ಐ ಸಂಯೋಜಿತ ಬೀನಾ ಫೋರ್ಟಿ ಏಟ್ ರೋಬೋ ತನಗೆ ರಿಮೋಟ್ ಚಾಲಿತ ಕ್ಷಿಪಣಿಗಳು ಅಂದ್ರೆ ಇಷ್ಟ, ಇದರಿಂದ ನಾನು ಜಗತ್ತನ್ನ ಸುಟ್ಟಿ ಬಿಡೋಕೆ ಇಷ್ಟಪಡ್ತೇನೆ ಅಂತ ಹೇಳಿಕೆಯನ್ನ ನೀಡಿತ್ತು.
I would love to like remotely control a cruise missile to explore the world at a really high altitude.
ಹೀಗೆ ಬರೀ ಇಷ್ಟೇ ಅಲ್ಲ, ಡಿಜಿಟಲ್ ಪರದೆಯಲ್ಲಿ ಸಂವಹನ ನಡೆಸುವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಳು ಕೂಡ ಈ ಹಿಂದೆ ಹಿಟ್ಲರ್ ಅನ್ನ ಸಮರ್ಥಿಸುವ ಮಟ್ಟಕ್ಕೆ ಬೆಳೆದು ನಿಂತಿದ್ದು. ಹೀಗೆ ಈ ರೀತಿಯ ವಿಚಾರಗಳನ್ನ ಬದಲಿಸಿಕೊಳ್ಳುವ ಅತಿ ವೇಗವನ್ನ ಹೊಂದಿರುವ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಂಯೋಜಿತ ಒಂದು ರೋಬೋವನ್ನ ಅಭಿವೃದ್ಧಿ ಮಾಡಿ ನಮ್ಮ ನಡುವೆ ಬಿಟ್ರೆ ಏನಾಗಬಹುದು? ನಿಮ್ಗೆ ಈಗ ಇದನ್ನ ಹ್ಯೂಮನ್ ಫ್ರೆಂಡ್ಲಿ ಆಗಿ ಅಭಿವೃದ್ಧಿ ಮಾಡಲಾಗುತ್ತೆ, ಹೀಗಾಗಿ ಮಾನವರ ಪರವಾಗಿ ಇದು ಕೆಲಸ ಮಾಡುತ್ತೆ ಅಂತ ನಿಮ್ಗೆ ಅನ್ಸ್ಬಹುದು. ಆದ್ರೆ ಹೀಗೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಈ ಎ ಐ ರೋಬೋಗಳು ನಾನು ಆವಾಗ್ಲೇ ಹೇಳಿದ ಹಾಗೆ ಇಂಟರ್ನೆಟ್ ನಿಂದ ಮತ್ತು ತನ್ನ ಸುತ್ತಮುತ್ತಲು ನಡೆಯುವ ವಿದ್ಯಮಾನಗಳಿಂದ ಎಲ್ಲವನ್ನ ಕ್ಷಣ ಮಾತ್ರಗಳಲ್ಲಿ ಗ್ರಹಿಸಿ ಅದನ್ನ ವಿಮರ್ಶಿಸಿ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಹಾಗೆ ತಾನು ಸಂಗ್ರಹಿಸಿದ ಹಾಗೂ ಕಲಿತ ವಿಷಯಗಳನ್ನ ಸಮಯಕ್ಕೆ ತಕ್ಕಂತೆ ತನ್ನೊಳಗೆ ಇವಾಲ್ವ್ ಮಾಡಿಕೊಳ್ಳುವ ಶಕ್ತಿಯನ್ನ ಹೊಂದಿರುತ್ತೆ. ಹೀಗಿರುವಾಗ ಒಂದು ಬಲಿಷ್ಠ ರೋಬೋಗೆ A I ಅಥವಾ artificial intelligence ಅನ್ನ ಸಂಯೋಜಿಸಿ ಮನುಷ್ಯನ ಮಧ್ಯ ಮನುಷ್ಯರ ಸಹಾಯಕ್ಕೆ ಅಂತ ಬಿಟ್ರೆ ಪ್ರಾರಂಭದ ದಿನಗಳಲ್ಲಿ ಎಲ್ಲವೂ ಸರಿಯಾಗಿರ್ಬಹುದು. ಯಾಕಂದ್ರೆ ಮನುಷ್ಯರ ರೀತಿಯಲ್ಲಿಯೇ ಯೋಚಿಸುವ ಸಾಮರ್ಥ್ಯ ಇದಕ್ಕೆ ಇರೋದ್ರಿಂದ ದಿನ ಕಳೆದಂತೆ ಆ ರೋಬೋಗಳು ನಾವು ಮಾನವರಿಗಿಂತ ಎಲ್ಲಾ ವಿಷಯದಲ್ಲಿಯೂ ಬುದ್ಧಿವಂತರಾಗಿದ್ದೀವಿ, ನಾವು ಯಾಕೆ ಇವರ ಅಧೀನದಲ್ಲಿ ಕೆಲಸ ಮಾಡಬೇಕು ಅಂತ ಅನ್ಸೋಕೆ ಪ್ರಾರಂಭ ಮಾಡಿದ್ರೆ ಖಂಡಿತ ಅವುಗಳು ನಮ್ಮ ಕಂಟ್ರೋಲ್ ನಲ್ಲಿ ಇರೋಕೆ ಇಷ್ಟಪಡೋದಿಲ್ಲ. ಹಾಗೆ ನಮ್ಮನ್ನೇ ಕಂಟ್ರೋಲ್ ನಲ್ಲಿ ಇಡೋಕೆ ಪ್ರಾರಂಭಿಸ್ತವೆ. ಓಕೆ, ಹೀಗೇನಾದ್ರೂ ಆದ್ರೆ ನಾವೇ ಸೃಷ್ಟಿಸಿರುವ ರೋಬೋಗಳನ್ನ ನಾವೇ ನಿಷ್ಕ್ರಿಯಗೊಳಿಸಬಹುದಲ್ವಾ ಅಂತ ಪ್ರಶ್ನೆ ಮೂಡುತ್ತೆ. ನೋ, ಅದು ಅಷ್ಟು ಸುಲಭದ ಮಾತಲ್ಲ. ನಾನು ಆವಾಗ್ಲೇ ಹೇಳಿದ ಹಾಗೆ ನಾವು ಇಂದು ಯಾವೆಲ್ಲ ಟೆಕ್ನಾಲಜಿಯನ್ನ ನಮ್ಮ ಅನುಕೂಲಕ್ಕೆ ಬಳಸ್ತಾ ಇದ್ದೀವೋ ಇದೆಲ್ಲ ನಾವು ಅಂದ್ರೆ ಮನುಷ್ಯರು ಸಾವಿರಾರು ವರ್ಷಗಳ ಅನ್ವೇಷಣೆಯ ನಂತರ ಇಂದು ಸಿದ್ಧಿಸಿಕೊಂಡಿರುವ ಟೆಕ್ನಾಲಜಿಗಳು. ಆದ್ರೆ ಇದೇ ಎ I ರೋಬೋಗಳು ಇದನ್ನ ಕ್ಷಣ ಮಾತ್ರದಲ್ಲಿ ಕಲಿತವೆ. ನಮ್ಗೆ ಸಾವಿರಾರು ವರ್ಷಗಳ ನಂತರ ಇಂದು ಸಿದ್ಧಿಸಿಕೊಳ್ಳೋಕೆ ಸಾಧ್ಯವಾದ ನ್ಯೂಕ್ಲಿಯರ್ ಬಾಂಬ್ ತಯಾರಿಕಾ ಟೆಕ್ನಾಲಜಿಯನ್ನ ಅವು ಕ್ಷಣ ಮಾತ್ರದಲ್ಲಿ ಕಲ್ತ್ಕೊಂಡು ನಂತರ ನಾವು ಅವರ ವಿರುದ್ಧ ಇದ್ದೀವಿ ಅಂತ ಅದಕ್ಕೆ ಅನಿಸಿದಾಗ ನಮ್ಮ ಮೇಲೆ ಅದರ ಪ್ರಯೋಗವನ್ನು ಸಹ ಮಾಡಬಹುದು. ಹಾಗೆಯೇ ರಜನಿಕಾಂತರ ರೋಬೋಟ್ ಚಿತ್ರದಲ್ಲಿ ತೋರಿಸಿದ ಹಾಗೆ ತನ್ನದೇ ರೀತಿಯ ರೋಬೋಗಳ ಹಲವಾರು ಕಾಪಿಗಳನ್ನ ತಯಾರಿಸಿ ತನ್ನದೇ ಸೈನ್ಯವನ್ನ ಕಟ್ಕೊಳ್ಬಹುದು. ಹಾಗೆ ಇಂದಿನ ಕಾಲಕ್ಕೆ ಸುನಾಮಿ ಬಂದರೂ ಒಂದು ಹಂತಕ್ಕೆ ಪ್ರಪಂಚ ಮತ್ತೆ ಸುಧಾರಿಸಿಕೊಳ್ಳುತ್ತೆ. ಆದ್ರೆ ಇಂಟರ್ನೆಟ್ ಲೋಕದಲ್ಲಿ ಸಾಕಷ್ಟು ಡೇಟಾಗಳು ಸೋರಿಕೆ ಅಥವಾ ನಾಶವಾದ್ರೆ ಮತ್ತೆ ಸುಧಾರಿಸಿಕೊಳ್ಳೋದು ಕಷ್ಟ ಸಾಧ್ಯ. ಹೀಗಿರುವಾಗ ಈ ಎ I ಸಂಯೋಜಿತ ರೋಬೋಗಳು ಹ್ಯಾಕಿಂಗ್ ಟೆಕ್ನಾಲಜಿಯನ್ನ ಕಲಿತು ಈ ಇಂಟರ್ನೆಟ್ ಲೋಕವನ್ನ ಸಂಪೂರ್ಣವಾಗಿ ತಮ್ಮ ಸುಪರ್ದಿಗೆ ಪಡೆದುಕೊಂಡ್ರೆ ಆ ದಿನ ನಮ್ಮಿಂದಲೇ ತಯಾರಿಸಲ್ಪಟ್ಟ ಮಷಿನ್ ನ ಗುಲಾಮರಾಗಬೇಕಾಗತ್ತೆ, ಇಲ್ಲ ಮಾನವರ ಸರ್ವನಾಶ ಕೂಡ ಆಗ್ಬಹುದು. ಅಂಡ್ ಫೈನಲಿ ಸಡನ್ ಆಗಿ ಹೀಗೆಲ್ಲ ಹೇಗಾಗುತ್ತೆ ಅಂತ ನಮ್ಗನ್ಸ್ಬೋದು. ಆದ್ರೆ ಸಡನ್ ಆಗಿ ಯಾವುದು ಆಗಲ್ಲ, ಅಥವಾ ಸಡನ್ ಆಗಿ ಆಗೇ ಬಿಟ್ರು ನಾವು ಅದರಿಂದ ಎಚ್ಚೆತ್ತುಕೊಳ್ತೇವೆ. ಆದ್ರೆ ತಂತ್ರಜ್ಞಾನ ಅಭಿವೃದ್ಧಿ ಆಗ್ತಾ ಆಗ್ತಾ ನಮ್ಮ ಅನುಕೂಲಕ್ಕೆ ಅಭಿವೃದ್ಧಿಪಡಿಸಿದ ತಂತ್ರಜ್ಞಾನಗಳು ನಮ್ಮನ್ನೇ ಆಳ್ತಾ ಇವೆ ಅಂತ ನಮ್ಮ ಅರಿವಿಗೆ ಬರುವ ಮುನ್ನವೇ ಅದು ನಮ್ಮನ್ನ ಆಳೋಕೆ ಪ್ರಾರಂಭ ಮಾಡಿರುತ್ತೆ. ಹಾಗೆ ಈ ರೀತಿಯ ಯಾವ ಅನಾಹುತಗಳು artificial intelligence ನಿಂದ ಆಗ್ಲೇ ಇಲ್ಲ, ಅದನ್ನ ನಾವು ಅಷ್ಟು ಕಂಟ್ರೋಲ್ ನಲ್ಲಿ ಇಟ್ಟೋಕೆ ಕಲ್ತ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ. ಆದ್ರೂ ಈಗಾಗಲೇ ಪ್ರಪಂಚದ ಜನಸಂಖ್ಯೆ ಎಂಟುನೂರು ಕೋಟಿ ತಲುಪಿದೆ. ಹೀಗಿರುವಾಗ ಮನುಷ್ಯ ಕೆಲಸ ಮಾಡುವ ಜಾಗದಲ್ಲಿ ರೋಬೋಗಳು ಬಂದು ಕೂತು ಕೆಲಸ ಮಾಡೋಕೆ ಪ್ರಾರಂಭಿಸಿದ್ರೆ ನಿರುದ್ಯೋಗದಿಂದಲೇ ಹೊಟ್ಟೆಗೆ ಹಿಟ್ಟಿಲ್ಲದೆ ಸಾಯುವ ಪರಿಸ್ಥಿತಿ ಬರೋದು ಪಕ್ಕ. ಹೀಗಾಗಿ ಈಗಾಗಲೇ ಹಲವಾರು ಕ್ಷೇತ್ರಗಳು ತಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರದಲ್ಲಿ ರೋಬೋಟ್ಗಳ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ತಾ ಇವೆ. ಯಾಕಂದ್ರೆ ಈ ರೋಬೋಗಳಿಗೆ ಸಂಬಳ, bonus, pension, gratuity, health insurance, home rent ಇದಾವುದನ್ನು ಕೊಡದೇ ಇದ್ರೂ ಸಹ ಆರಾಮವಾಗಿ ಕೆಲಸ ಮಾಡ್ತಾ ಇರುತ್ತೆ. ಹೀಗಿರುವಾಗ ಈ artificial intelligence ನ ಅಭಿವೃದ್ಧಿ ನಡೆಯುತ್ತಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮತ್ತು ಇದು ಬೇಕು ಅನ್ಸುತ್ತಾ ಅಥವಾ ಬೇಡ ಅನ್ಸುತ್ತಾ, ಇದೆಲ್ಲ ವಿಚಾರಗಳನ್ನ ಕಾಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಹಾಗೆ ಮಾಹಿತಿ ಇಷ್ಟ ಆದ್ರೆ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಹಾಗೆ ಚಾನೆಲ್ಗೆ ಹೊಸಬರಾಗಿದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.